ಗೌತಮ ಬುದ್ದರನ್ನು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಮತ್ತು ದಲಿತ ಸಮುದಾಯವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ನಿಂದಿಸಿರುವ ಮಂಡ್ಯ ಜಿಲ್ಲೆಯ ಮೂಲಕ ವೇದಮೂರ್ತಿ ಎಂಬ ವ್ಯಕ್ತಿಯನ್ನು ದೇಶದ್ರೋಹ ಕಾಯ್ದೆ ಹಾಗೂ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ ಬಂಧಿಸಿ ಆತನನ್ನು ಗಡೀಪಾರು ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪದಾಧಿಕಾರಿಗಳು ಮತ್ತು ಹೋರಾಟಗಾರರು ಆನೇಕಲ್ ತಾಲೂಕಿನ ಸೂರ್ಯಸಿಟಿ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪದಾಧಿಕಾರಿಗಳು ಮತ್ತು ಹೋರಾಟಗಾರರು ಸೂರ್ಯಸಿಟಿ ಮುಂಭಾಗದಿಂದ ಸೂರ್ಯಸಿಟಿ ಪೊಲೀಸ್ ಠಾಣೆಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ವೇದಮೂರ್ತಿ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆಯೇ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಪ್ರಕರಣವನ್ನು ಎಸ್ಐಟಿ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಇನ್ನು ಸ್ಥಳಕ್ಕೆ ಡಿವೈಎಸ್ಪಿ ಮೋಹನ್ ಕುಮಾರ್ ಮತ್ತು ಸೂರ್ಯನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಹಾಜನ್ ರವರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹಿರಿಯ ಹೋರಾಟಗಾರರಾದ ನೆರಳೂರು ಶ್ರೀನಿವಾಸ್, ಗುಡ್ಡಹಟ್ಟಿ ರಾಮಸ್ವಾಮಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪದಾಧಿಕಾರಿಗಳಾದ ಸಿಎಂ ಮುನಿರಾಜು, ಗೋಪಸಂದ್ರ ವೆಂಕಟೇಶ್, ದೊಮ್ಮಸಂದ್ರ ಮುನಿರಾಜು, ಹಣಕರಹಳ್ಳಿ ಕೃಷ್ಣಪ್ಪ, ಕೂಡ್ಲು ಚಂದ್ರಪ್ಪ, ಬನಹಳ್ಳಿ ಮುನಿಯಲ್ಲಪ್ಪ, ಮುರಳಿ, ಶಿವಬಾಲು, ಆನಂದ್ ಕುಮಾರ್, ಗೋಪಸಂದ್ರ ರಮೇಶ್, ಕೊಪ್ಪ ಪ್ರಕಾಶ್, ಕೃಷ್ಣಪ್ಪ ಮತ್ತು ಹೋರಾಟಗಾರರು ಭಾಗವಹಿಸಿದರು.
ದೇಶದ್ರೋಹಿ ವೇದಮೂರ್ತಿಯನ್ನು ಗಡೀಪಾರು ಮಾಡಿ, ದೇಶದ್ರೋಹಿ ವೇದಮೂರ್ತಿಯನ್ನು ಗಡೀಪಾರು ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಫೋರ್ ಟ್ವೆಂಟಿ ವೇದಮೂರ್ತಿಗೆ ಹೇಳಿ ಧಿಕ್ಕಾರ, ಫೋರ್ ಟ್ವೆಂಟಿ ವೇದಮೂರ್ತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬಂಧಿಸಿ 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 ಫೋರ್ ಟ್ವೆಂಟಿ ವೇದ
ಮಾಡಿ ಗಡಿಪಾರು ಮಾಡಿ ಗಡಿಪಾರು ಮಾಡಿ ಗಡಿಪಾರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಮಾತಾಡಿರ್ತಕ್ಕಂಥ ವೇದಮೂರ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬೇಕೇ ಬೇಕು.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಹೋರಾಟಕ್ಕೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟಕ್ಕೆ ಮಾಡಿ ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಜಯವಾಗಲಿ.
ದ್ರೋಹಿ ವೇದಮೂರ್ತಿ.
ಮೂರ್ತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಮಾಡಿದ ವೇದ ಮೂರ್ತಿಗೆ ಹೇಳಿ ಧಿಕ್ಕಾರ.
ಬಂಧಿಸಿ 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 ಫೋರ್ ಟ್ವೆಂಟಿ ವೇದಮೂರ್ತಿಗೆ, ಫೋರ್ ಟ್ವೆಂಟಿ ವೇದಮೂರ್ತಿಗೆ, ಫೋರ್ ಟ್ವೆಂಟಿ ವೇದಮೂರ್ತಿಗೆ, ಫೋರ್ ಟ್ವೆಂಟಿ ವೇದಮೂರ್ತಿಗೆ, ಫೋರ್ ಟ್ವೆಂಟಿ ವೇದಮೂರ್ತಿಗೆ ಬಂಧಿಸಿ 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 ಫೋರ್ ಟ್ವೆಂಟಿ ವೇದ ಬಂಧಿಸಿ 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 ಅಂಬೇಡ್ಕರ್ ಅವರನ್ನು ಅವಹೇಳನಕಾರಿಯಾಗಿ ಮಾಡಿ ಮಾತನಾಡಿರ್ತಕ್ಕಂಥ ವೇದಮೂರ್ತಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನಕಾರಿ ಮಾಡಿ ಮಾತಾಡಿರ್ತಕ್ಕಂಥ ವೇದಮೂರ್ತಿಗೆ ಬಂಧಿಸಿ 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 ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ವೇದಮೂರ್ತಿಗೆ.
ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟಕ್ಕೆ. ವೇದಮೂರ್ತಿನ ಬಂಧಿಸಿ, ದೇಶದ್ರೋಹಿ ವೇದಮೂರ್ತಿನ ಬಂಧಿಸಿ, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರುವ ಧರ್ಮಸ್ಥಳದ ಕಿಡಿಗೇಡಿಗಳನ್ನು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ದಲಿತರು ಯಾರು ಕುರಿಗಳಲ್ಲ, ದಲಿತರು ಯಾರು ಕುರಿಗಳಲ್ಲ, ದಲಿತರಲ್ಲೂ ಸುಟ್ಟ ಬೆಂಕಿ, ದಲಿತರಲ್ಲೂ ಸುಟ್ಟ ಬೆಂಕಿ. ಎಲ್ಲಾ ಜಾತಿಯ ಬಡವರೇ, ಎಲ್ಲಾ ಜಾತಿಯ ಬಡವರೇ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ. ಫೋರ್ ಟ್ವೆಂಟಿ ವೇದ ಮೂರ್ತಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್.
ಮೂರ್ತಿಗೆ, ಜಾತಿವಾದಿ ವೇದ ಮೂರ್ತಿಗೆ, ಸಂವಿಧಾನ ವಿರೋಧಿ ವೇದ ಮೂರ್ತಿಗೆ ಬಂಧಿಸಿ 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 ಬಂಧಿಸಿ. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು, ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು, ಧರ್ಮಸ್ಥಳದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ
ಬಂಧಿಸಿ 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 ಬಂಧಿಸಿ. ಧಿಕ್ಕಾರ
ಧರ್ಮಸ್ಥಳದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ ಬೇಕೇ ಬೇಕು.
ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಆನೇಕಲ್ ತಾಲೂಕು ಸಮಿತಿಯಿಂದ ಈ ದಿನ ದೇಶದ್ರೋಹಿ ವೇದಮೂರ್ತಿ ಅನ್ನೋ ಒಂದು ಒಬ್ಬ ಕಿಡಿಗೇಡಿ ತಥಾಗತ ಭಗವಾನ್ ಬುದ್ಧರನ್ನ ಹಾಗೂ ರಾಷ್ಟ್ರೀಯ ನಾಯಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಾಗೂ ದಲಿತ ಸಮುದಾಯವನ್ನು ಇವತ್ತು ಅತ್ಯಂತ ಕೀಳು ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಧ್ಯಮಗಳ ಮುಂದೆ ಕೀಳು ಮಟ್ಟದಲ್ಲಿ ಜಾತಿ ವಿಚಾರದಲ್ಲಿ ಮತ್ತು ಈ ದೇಶದ ಧರ್ಮಗ್ರಂಥ ಸಂವಿಧಾನದ ವಿಚಾರವಾಗಿ ತುಚ್ಛವಾಗಿ ಮಾತಾಡಿರುವಂಥ ಏನು ವೇದ ವೇದಮೂರ್ತಿ ಇದ್ದಾನೆ, ಅವನನ್ನು ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಡಿಯಲ್ಲಿ, ದೇಶದ್ರೋಹದ ಕಾಯ್ದೆ ಅಡಿಯಲ್ಲಿ ಅವನ್ನ ಕೂಡಲೇ ಬಂಧಿಸಬೇಕು ಹಾಗೂ ಗಡಿಪಾರು ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಇಟ್ಕೊಂಡು ಇವತ್ತು ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ರಾಮಸ್ವಾಮಿರವರು ಬಂದಿದ್ದಾರೆ ಹಾಗೂ ಮಾಜಿ ಸದಸ್ಯರಾದ ನೆರಳೂರು ಶ್ರೀನಿವಾಸರವರು ಬಂದಿದ್ದಾರೆ. ಹಾಗೆ ತಾಲೂಕು ಪ್ರಧಾನ ಸಂಚಾಲಕರಾದ ಹರೀಶ್ರವರು, ರಾಜ್ಯ ಸಮಿತಿ ಸದಸ್ಯರಾದಂಥ ದೊಮ್ಮಸಂದ್ರ ಮುನ್ರಾಜುರವರು, ಬೆಂಗಳೂರು ಗ್ರಾಮ ವಿಭಾಗೀಯ ಸಂಘಟನಾ ಸಂಚಾಲಕರಾದ ಅಣಕರಳ್ಳಿ ಕೃಷ್ಣಪ್ಪನವರು, ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ಮುನಿಯಲ್ಲಪ್ಪನವರು ಹಾಗೂ ತಾಲೂಕು ಪದಾಧಿಕಾರಿ ತಾಲೂಕು ಸಮಿತಿ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಹಿರಿಯ ಹೋರಾಟಗಾರರಾದಂಥ ರಾಮಸಾಗರ ಶಿವಬಾಲೂರವರು ಸಹ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಒತ್ತಾಯ ಏನಿವತ್ತು ಸಂವಿಧಾನದ ವಿಚಾರವಾಗಿ ತುಚ್ಛವಾಗಿ ಮಾತಾಡಿರುವಂಥ ಕಿಡಿಗೇಡಿ ದೇಶದ್ರೋಹಿ ವೇದಮೂರ್ತಿಯನ್ನು ಕೂಡಲೇ ಬಂಧಿಸಿ ರಾಷ್ಟ್ರೀಯ ದ್ರೋಹ ಕಾಯ್ದೆ ಅಡಿಯಲ್ಲಿ ಅವನ್ನ ಬಂಧಿಸಬೇಕು, ಗಡೀಪಾರು ಮಾಡಬೇಕು. ಮತ್ತೊಂದು ವಿಚಾರವಾಗಿ ಏನಿವತ್ತು ರಾಜ್ಯ ಸರ್ಕಾರ ಧರ್ಮಸ್ಥಳದ ಆ ಹೆಣ್ಣು ಮಕ್ಕಳ ಕೊಲೆಗಳ ವಿಚಾರವಾಗಿ ಎಸ್ ಐ ಟಿ ತನಿಖೆಯನ್ನು ಎಸ್ ಐ ಟಿಯನ್ನು ಇವತ್ತು ರಚ ರಚನೆ ಮಾಡಿ ಇವತ್ತು ತನಿಖೆಗೆ ಬಿಟ್ಟಿದೆ. ಆದರೆ ಅಲ್ಲಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು. ಏನಿವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಇದ್ದಾನೆ, ಅವನು ಒಬ್ಬ ರಾಜ್ಯಸಭಾ ಸದಸ್ಯ. ಇವತ್ತು ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಬಿ ಜೆ ಪಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಇವತ್ತು ಏನು ಕೇಂದ್ರ ಸೇವೆಗೆ ಅಂತ ಹೇಳ್ಬಿಟ್ಟು ಪ್ರಣವ್ ಮೊಹಂತಿರವರನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ನಮ್ಮ ಒತ್ತಾಯ ಏನಿವತ್ತು ಎಸ್ ಐ ಟಿ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕಾದ್ರೆ ಪ್ರಣವ್ ಮೊಹಂತಿರವರ ಅಧ್ಯಕ್ಷತೆಯಲ್ಲಿ ಅವರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಹಾಗೆ ಮೂರು ದಿನಗಳ ಹಿಂದೆ ಮೂರು ದಿನಗಳ ಹಿಂದೆ ಏನು ಪತ್ರಕರ್ತರ ಮೇಲೆ ಧರ್ಮಸ್ಥಳದ ಗೂಂಡಾಗಳು ಪತ್ರಕರ್ತರ ಮೇಲೆ, ಅದರಲ್ಲಿ ವಿಶೇಷವಾಗಿ ಒಬ್ಬ ದಲಿತ ಪತ್ರಕರ್ತ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಪತ್ರಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ.
ಏನು ಇವತ್ತು ಧರ್ಮಸ್ಥಳದಲ್ಲಿ ಮಾಡಿರೋಂಥ ಆ ಗೂಂಡಾಗಿರಿಯನ್ನು ನಾವು ಖಂಡಿಸ್ತೇವೆ. ಆ ಗೂಂಡಗಳನ್ನು ಕೂಡಲೇ ಬಂಧಿಸಬೇಕು. ಬಂದು ಬಂಧಿಸಿ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಡಿಯಲ್ಲಿ ಅವರನ್ನು ಗಡೀಪಾರು ಮಾಡಬೇಕು. ದೇಶದ್ರೋಹ ಕಾಯ್ದೆ ಅಡಿಯಲ್ಲಿ ಅವರನ್ನು ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಒತ್ ಒತ್ತಾಯವನ್ನು ಮಾಡ್ತಾ ಇವತ್ತು ನಮ್ಮ ಪೊಲೀಸ್ ಮಹಾನಿರ್ದೇಶಕರಿಗೆ ಇವತ್ತು ನಮ್ಮ ಡಿ ವೈ ಎಸ್ ಪಿ ಸಾಹೇಬರ ಮುಖಾಂತರ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ನಮ್ಮ ಡಿಮ್ಯಾಂಡ್ಸ್ ಏನಿದ್ದಾವೆ, ಆ ದೇಶದ್ರೋಹಿ ವೇದಮೂರ್ತಿಯನ್ನು ಹಾಗೂ ಪತ್ರಕರ್ತರ ಮೇಲೆ ಹಲ್ಲೆಯನ್ನು ಮಾಡಿರುವಂಥ ಧರ್ಮಸ್ಥಳದ ಗೂಂಡಗಳನ್ನು ಕೂಡಲೇ ಬಂಧಿಸಬೇಕು, ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಈ ಪ್ರತಿಭಟನೆಯ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಜೈ.
ಏನೋ ಈ ವೇದಮೂರ್ತಿ ಅಂತಕ್ಕಂಥ ಒಬ್ಬ ಜಾತಿವಾದಿ ನಿಜವಾಗಲೂ ಅಖಂಡ ಭಾರತದ ಎಲ್ಲ ದಲಿತ ಜಾತಿಗೆ, ಕೆಳಮಟ್ಟದ ಜಾತಿಗರಿಗೆ ಅಪಮಾನ ಮಾಡ್ತಕ್ಕಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಇವರ ಮನಸ್ಥಿತಿ ಎಷ್ಟು ಇನ್ನೂ ಘೋರವಾಗಿದೆ ಅನ್ನೋದಕ್ಕೆ ಈ ಥರದ ಇನ್ನೂ ಸುಮಾರು ಮೃಗಗಳು ನಮ್ಮ ದೇಶದಲ್ಲಿ ಇದ್ದಾರೆ. ಇವರು ಆವಾಗ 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 ನಮ್ಮನ್ನು ಕೆಣಕೋದು ಯಾವ ರೀತಿ ಇದೆ ಅನ್ನೋದನ್ನ ಅಂತ ಹೇಳಿದ್ರೆ ಈ ದೇಶಕ್ಕೆ ಸಂವಿಧಾನವನ್ನು ರಚನೆ ಕೊಟ್ಟಂತ ರಚಿಸಿದಂಥ ಬಾಬಾ ಸಾಹೇಬ್ರ ಬಗ್ಗೆ ಮತ್ತು ಸಮಸಮಾಜವನ್ನು ಸಾರಿದಂಥ ಬಾಬಾ ಸಾಹೇಬ್ರಿಗೆ ಇವನು ಇಷ್ಟೊಂದು ಅವಹೇಳನಕಾರಿಯಾಗಿ ಹೇಳ್ತಾನೆ ಅಂತ ಹೇಳಿದ್ರೆ ಇವನ ಹಿಂದ್ಗಡೆ ಇನ್ನ ಎಷ್ಟು ಮಂದಿ ಜಾತಿವಾದಿಗಳಿದ್ದಾರೆ ಅಂತದ್ದು ನಮಗೆ ಕಂಡು ಬರ್ತಾ ಇದೆ. ಶತಶತಮಾನಗಳಿಂದ ನಮ್ಮ ಹೋರಾಟ ಏನಿದೆ ಅಂದರೆ ಈ ದೇಶದಲ್ಲಿ ಜಾತಿ ಸಮಸ್ಯೆ ಹೋಗಲಾಡಬೇಕು ಅನ್ನೋತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದು ನಿರಂತರವಾಗಿ ಹೋರಾಟಗಳು ಬರ್ತಾ ಇದೆ. ಹಾಗೆ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಶಾಂತಿಯನ್ನು ಸಾರದಂಥ ಭಗವಾನ್ ಬುದ್ಧರ ಬಗ್ಗೆ ಅವರು ಅವಹೇಳನಕಾರಿಯಾಗಿ ಹೇಳ್ತಾನೆ ಅಂತ ಹೇಳಿದ್ರೆ ಇವನಿಗೆ ಜ್ಞಾನ ಇದೆಯಾ? ಇವನಿಗೆ ಜ್ಞಾನ ಇದೆಯಾ? ನಿಜವಾಗ್ಲೂ ಈ ಥರದ ವ್ಯಕ್ತಿಗಳನ್ನ ಕೂಡಲೇ ದೇಶದ್ರೋಹ ಕಾನೂನು ಅಡಿಯಲ್ಲಿ ಅವನು ಬಂಧಿಸಬೇಕು. ಅವನು ಎಲ್ಲೇ ಇರಲಿ, ಇಲ್ಲೇನು ಕಡಿಮೆ ಜನ ಇದ್ದೀವಿ ಅಂತಲ್ಲ. ಈ ಸಾಮಾಜ ನಾವು ಏನಾದರೂ ಒಗ್ಗಟ್ಟು ಇನ್ನ ಕೊಟ್ಟಿದ್ರೆ ಇವತ್ತಿನ ದಿವಸ ಸಾವಿರಾರು ಜನ ಸೇರ್ತಾ ಇದ್ರು. ಆದರೆ ಇಲ್ಲಿ ನಾವು ಇವತ್ತಿನ ದಿವಸ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ ಮಾಡಿ ನಿನ್ನೆನೆ ಮಾಡಿದ್ದೀವಿ. ಅವ್ರು ಎಲ್ಲೇ ಇರಲಿ, ಇಲ್ಲಿರ್ತಕ್ಕಂಥ ಪೊಲೀಸರು ಆ ಸಂಬಂಧಪಟ್ಟ ಆ ಒಂದು ಠಾಣೆಗೆ ಕಂಪ್ಲೇಂಟನ್ನು ರವಾನಿಸಿ ಅಲ್ಲೇ ಆತನ ಬಂಧಿಸಿ ಅವನ್ನ ಯಾವುದೇ ಕಾರಣ ಗಲ್ ಶಿಕ್ಷೆ ಆಗ್ಬೇಕು ಆತನಿಗೆ. ಯಾಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಭಾರತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ರಿಗೆ ಯಾರು ಕೂಡ ಅವಹೇಳನಕಾರಿಯಾಗಿ ಮಾತಾಡಬಾರ್ದ ಕಾನೂನೇ ಇದೆ. ಆ ನಿಟ್ಟಿನಲ್ಲಿ ಅವನನ್ನು ಬಂಧಿಸಿ ಕಠಿಣ ಶಿಕ್ಷೆ ಕೊಡಬೇಕಂತ ಎಲ್ಲ ನಮ್ಮ ಕಾರ್ಯಕರ್ತರ ಹೊಕ್ಕರ್ಲು ಜೈ ಭೀಮ್.
ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ತಾಲೂಕು ಮತ್ತು ಜಿಲ್ಲಾ ಮತ್ತು ವಿಭಾಗೀಯ ಎಲ್ಲ ಹೋರಾಟರ ಬಂಧುಗಳೇ, ವಿದ್ಯಾರ್ಥಿ ಒಕ್ಕೂಟದ ಎಲ್ಲ ನಾಯಕರುಗಳೇ, ಇವತ್ತು ವಿಶ್ವಗುರು ಭಗವಾನ್ ಬುದ್ಧರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದಂಥ ಮಂಡ್ಯ ಜಿಲ್ಲೆ ಕೇರ್ಪೇಟೆ ಒಬ್ಬ ವೇದಮೂರ್ತಿ, ಒಬ್ಬ ಅನ್ಲಾಯಕು ವೇದಮೂರ್ತಿ ಇಂಥ ರಾಷ್ಟ್ರ ನಾಯಕರ ಬಗ್ಗೆ ಮತ್ತು ವಿಶ್ವಗುರು ಭಗವಾನ್ ಬುದ್ಧರ ಬಗ್ಗೆ ಮಾತಾಡಿರೋದು ನಿಜವಾಗ್ಲೂ ನಮ್ಗೆ ತುಂಬ ನೋವಾಗಿದೆ. ಇವನನ್ನು ಗಡೀಪಾರು ಮಾಡಿ ರಾಷ್ಟ್ರ ದ್ರೋಹಿ ಕಾಯ್ದೆ ಅಡಿ ಮತ್ತು ಎಸ್ ಸಿ ಎಸ್ ಟಿ ಕಾಯ್ದೆ ಅಡಿ ಇವನ್ನ ಬಂಧಿಸಿ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಂತೇಳಿ ನಾವು ನಮ್ಮ ಪೊಲೀಸರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಬಾಬಾ ಸಾಹೇಬ್ರ ಬಗ್ಗೆನೂ ಅವಳೇಕರಿ ಮಾತಾಡಿದ್ದಾನೆ. ನಿಜವಾಗ್ಲೂ ನಾವು ಕೂಡ ಆ ವಿಡಿಯೋನ ನೋಡಿ ಭಾಳ ನೋವಾಯ್ತು. ನಿನ್ನೆಯಿಂದ ನಿನ್ನೆನೂ ಮಾತಾಡಿದ್ದಾನೆ, ಇವತ್ತು ಮಾತಾಡಿದ್ದಾನೆ. ಅವನ ಯಾರೋ ವೇದಮೂರ್ತಿ ಅಂತೆ. ಹಂಗಾಗಿ ಫೋಟೋ ಸಮೇತ ಒಂದಿದೆ, ಕೆ ಆರ್ ಪೇಟೆ ಅಂತ ಗೊತ್ತಾಗಿದೆ, ಮಂಡ್ಯ ಜಿಲ್ಲೆ ಅಂತ ಗೊತ್ತಾಗಿದೆ. ತಕ್ಷಣ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಭಾಳ ಚುರುಕಿನಿಂದ ಈ ಕೆಲಸವನ್ನು ಮಾಡಿ ಅವನ್ನ ಬಂಧಿಸಿದ್ರೆ ನಮ್ಮ ಮನಸ್ಸಿಗೂ ನೆಮ್ಮದಿ ಆಗ್ತದೆ ಅಂತ ಹೇಳ್ಕೊತೀನಿ. ಜೊತೆಗೆ ಧರ್ಮಸ್ಥಳದಲ್ಲಿ ನಡೆದಂಥ ಘಟನೆಗಳು ಸುಮಾರು ಎಂಬತ್ತು ಮೂರು ಇಸ್ವಿಯಿಂದ ಎಂಬತ್ಮೂರನೇ ಇಸ್ವಿಯಿಂದ ನಡೀತಾನೆ ಇದೆ, ಮೂವತ್ತ್ನಾಲ್ಕು ವರ್ಷದಿಂದ. ಇವತ್ತು ಕೆಲವರು ಹಿಂದೂ ಹೋರಾಟಗಾರರೇ ಎರಡು ಭಾಗ ಆಗಿದ್ದಾರೆ. ಅಲ್ಲಿ ಧರ್ಮಸ್ಥಳ ಗೂಂಡಾಗಳ ಪರ ಕೆಲವರು ಇದ್ದಾರೆ, ಸೌಜನ್ಯ ಪರ ಏನು ಘಟನೆಗಳು ನಡೀತು ಅವ್ರ ಪರ ಕೆಲವರು ಇದ್ದಾರೆ. ಹಿಂದೂ ಹಿಂದೂ ಹೋರಾಟಗಾರರೇ ಅಲ್ಲಿ ಎರಡು ಭಾಗ ಆಗಿದ್ದಾರೆ. ಹಂಗಾಗಿ ಬಂಧುಗಳೇ, ಇವತ್ತು ಅಲ್ಲೇನು ನಡೆದಿಲ್ಲ ಅಂತ ಹೇಳ್ತಾರೆ ಹೆಗ್ಡೆಯವರು, ಏನು ನಡೆದೇ ಇಲ್ಲ, ಸುಳ್ಳು ಸುಳ್ಳು ಅಂತ. ಇನ್ನು ಮುಂದೆ ತನಿಖೆ ಇದೆ, ಇನ್ನೂ ಅನೇಕ ತನಿಖೆಗಳು ನಡಿಬೇಕಾಗಿದೆ, ಅಲ್ಲಿ ಇನ್ನೂ ಪರಿಶೀಲನೆ ಮಾಡಬೇಕಾಗಿದೆ. ಇದೆಲ್ಲ ಈಚೆಗೆ ಬರ್ಬೋದು ಅಂತ ನಾವು ಅನ್ಕೊಂಡಿದ್ದೀರಿ. ಹಂಗಾಗಿ ಅವ್ರು ಯಾರು ಅನಾಮಿಕ ಇವತ್ತು ಜಾಗಗಳು ತೋರಿಸ್ತಾ ಇದ್ದಾನೆ. ಇಪ್ಪತ್ತು ವರ್ಷಗಳು ಕಳೆದಿದೆ. ಅದು ಕಾಡು ಪ್ರದೇಶ, ಮಳೆ ನೀರು ಗಿಡ ಮರ ಬೆಳ್ಕೊಂಡು ಭೂಮಿ ವಾತಾವರಣನೇ ಚೇಂಜ್ ಆಗುತ್ತೆ. ಗುರುತು ಸಿಕ್ಕೋದು ಪತ್ತೆ ಹಚ್ಚೋದು ಕಷ್ಟ ಆಗ್ತಾ ಇದೆ. ಇನ್ನು ಬೇರೆ ಕಡೆ ಇರ್ಬೋದು, ದಿಕ್ ತಪ್ಪಿಸುವಂಥ ಕೆಲಸಗಳು ಕೂಡ ಅಲ್ಲಿರುವಂಥ ಕೆಲವರು ಇವರು ಧರ್ಮಸ್ಥಳ ಗೂಂಡಾಗಳು ಮಾಡ್ತಾ ಇದ್ದಾರೆ ಅಂತ ನನಗೂ ನನ್ನ ಅನಿಸಿಕೆ ಆಗಿದೆ. ಪೊಲೀಸ ಪೊಲೀಸ್ ಅವ್ರನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ ಅಲ್ಲಿ. ಹಂಗಾಗಿ ಬಂಧುಗಳೇ, ಇದು ಗೂಂಡಾ ಗೂಂಡಾ ರಾಜ್ಯ ಆಗಿದೆ. ಧರ್ಮಸ್ಥಳ ಕರ್ನಾಟಕ ಸರ್ಕಾರದ ಕೈಯಲ್ಲಿದೆ, ಕೇಂದ್ರ ಸರ್ಕಾರ ಆರ್ ಎಸ್ ಎಸ್ ಎಲ್ ಕೈಯದೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಇದನ್ನ. ಹಂಗಾಗಿ ಈ ಒಂದು ಎಲ್ಲ ಘಟನೆಗಳಿಗೂ ಒಂದು ಅಂತಿಮ ಕಾಣಲಿಕ್ಕೆ ಫಸ್ಟ್ ಈ ವೇದ ಮೂರ್ತಿನ ಈ ಕೂಡಲೇ ಬಂಧಿಸಿ ಅವನ್ನ ಜೈಲ್ಗಟ್ಟಬೇಕು, ಇಲ್ಲ ಗಡೀಪಾರು ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಈ ವಿಷಯ ನಿನ್ನೆ ಅವರು ಜಾಲತಾಣಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮತ್ತು ವಿಶ್ವಗುರು ಭಗವಾನ್ ಬುದ್ಧರನ್ನ ಅವಹೇಳನಕಾರಿಯಾಗಿ ಮಾತಾಡಿರ್ತಾನೆ. ಅವನಿಗೆ ಈ ಗುರು ಇಲ್ದಿದ್ದವನು ಅನಿಸ್ತದೆ. ಈ ಗುರುಗಳ ಬಗ್ಗೆ ಮಾತಾಡಬೇಕಂದ್ರೆ ಅವನು ಗುರು ಇಲ್ದಿದ್ದವನು. ಆಮೇಲೆ ಈ ಜಾತಿ ಬಗ್ಗೆ ಮಾತಾಡ್ತಿದ್ದರೆ ಅವನು ಯಾವ ಜಾತಿನಲ್ಲಿ ಹುಟ್ಟಿಲ್ಲ ಅನ್ನಿಸ್ತದೆ ಅವನಿಗೆ. ಅವನು ಒಂಥರ ಈ ಬೆರಕೆ ಜಾತಿಯಲ್ಲಿ ಹುಟ್ಟೋವನು ಅನಿಸ್ತದೆ. ಅದಕ್ಕೆ ಈ ಜಾತಿಗಳ ಬಗ್ಗೆ ಮಾತಾಡ್ತಾವನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಡೀ ಪ್ರಪಂಚದನೇ ಬುದ್ಧಿವಂತ ಅಂತ ಒಪ್ಕೊಂಡಿದ್ದಾರೆ. ಅಂಥವ್ರನ್ನ ಏಕವಚನದಲ್ಲಿ ಮಾತಾಡೋಂಥ ಅವಹೇಳನಕಾರಿ ತುಚ್ಚು ಮಾತುಗಳಿಂದ ಮಾತಾಡಿರೋಂಥವನ್ನ ಇವನ್ನ ಗಡಿಪಾರು ಮಾಡಿ ಕೂಡಲೇ ಬಂಧಿಸಬೇಕು. ಆಮೇಲೆ ಈ ಧರ್ಮಸ್ಥಳದಲ್ಲಿ ನಮ್ಮ ಪತ್ರಕರ್ತರ ಮೇಲೆ ಗೂಂಡಾಗಿರಿ ಮಾಡಿದವ್ರನ್ನ ಇಮಿಡಿಯೇಟ್ ಇಮಿಡಿಯೇಟಾಗಿ ಅವ್ರನ್ನ ಅವ್ರನ್ನೂ ಬಂಧಿಸಿ ಗಡಿಪಾರು ಮಾಡಬೇಕು.
ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ವೇದ ಮೂರ್ತಿ ಅನ್ನೋನಿಗೆ ಮೂದೇವ ಮೂರ್ತಿ ಅಂತ ಇಡಬೇಕಾಗಿತ್ತು. ಅವನಿಗೆ ಕರೆಕ್ಟಾಗಿ ವೇದ ಮೂರ್ತಿ ಅಂತ ಇಟ್ಬಿಟ್ಟವ್ರೆ. ಅವನೆಲ್ಲ ಮನುಷ್ಯರಿಗೆ ಹುಟ್ಲಿಲ್ಲ ಅವನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀನು ಚೀಪಾಗಿ ಮಾತಾಡ್ತೀಯ ನೀನು? ಇಡೀ ವಿಶ್ವವೇ ಅಪ್ಪನ ಬಗ್ಗೆ ತಿರುಗಿ ನೋಡ್ತಕ್ಕಂಥ ಒಂದು ಒಂದು ಭಗವಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಮಾತಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಎಷ್ಟು ಮಾತ್ರ ದುರಹಂಕಾರ ಇರಬೇಕು ನೀನು. ಭಗವಾನ್ ಬುದ್ಧರ ಬಗ್ಗೆ ಮಾತಾಡ್ತೀಯ ನೀನು, ಭಗವಾನ್ ಬುದ್ಧನ ಬಗ್ಗೆ ನೀನು ಅವಹೇಳನಕಾರ ಮಾದಿ ಮಾತಾಡ್ತೀಯಲ್ಲ ನೀನು. ನೀನು ನಿನಗೆ ವೇದ ಮೂರ್ತಿ ಅಂತ ಇಟ್ಟಿರೋದು ಬೇ ವೇಸ್ಟ್, ನಿನಗೆ ಮೂದೇವ ಮೂರ್ತಿ ಅಂತ ಇಡಬೇಕಾಗಿತ್ತು. ಇವತ್ತು ಕರೆ ಕೊಟ್ಟಿದ್ರೆ ಇಡೀ ನಮ್ಮ ಭಾರತವನ್ನೇ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಎಲ್ಲ ನಮ್ಮ ದಲಿತರೆಲ್ಲ ಹೋರಾಟಕ್ಕೆ ಬಂದರೆ ನೀನು ಒಂದೇ ಒಂದು ಕಾಲು ಧೂಳು ಕೂಡ ಸಮಾನ ಇಲ್ಲ ನೀನು. ನೀನು ಇವತ್ತು ದಲಿತರ ಬಗ್ಗೆ ಮಾತಾಡ್ತೀಯ ನೀನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀಯ ನೀನು, ಭಗವಾನ್ ಬುದ್ಧರ ಬಗ್ಗೆ ಮಾತಾಡ್ತೀಯ ನೀನು. ಇವನ್ನ ಗೂಂಡಾ ಕಾಯ್ದೆಡಿ ಬ ಬಂಧನ ಮಾಡಬೇಕು, ಇವನ್ನ ಅರೆಸ್ಟ್ ಮಾಡಬೇಕು ಕೂಡಲೇ. ಇವನು ಯಾವುದೇ ಒಂದು ಅವಹೇಳನ ಕಾರಣ ಮಾತಾಡ್ತಿದ್ದಂಗೆ ಇವನ್ನ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಇವನ್ನ ಅರೆಸ್ಟ್ ಮಾಡಿ ಇವನ್ನ ತಕ್ಕ ಶಾಸ್ತಿ ಕೊಟ್ಟು ಇವನ ಮೇಲೆ ಗೂಂಡಾ ಕಾಯ್ದೆಯನ್ನು ಇದು ಮಾಡಿ ಇವನ ಮೇಲೆ ಪಿ ಸಿ ಆರ್ ಆ್ಯಕ್ಟನ್ನು ಹಾಕಿ ಇವನ್ನ ಕಾನೂನುಬದ್ಧವಾಗಿ ಇವನ್ನ ಬಂಧಿಸ್ಬೇಕಂತೇಳಿ ನಿಮ್ಮನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮಾತಾಡಿರೋ ವಿಚಾರಗಳನ್ನು ಮಾಧ್ಯಮಗಳಲ್ಲಿ, ಫೇಸ್ಬುಕ್ಕಲ್ಲೆಲ್ಲನೂ ಎಲ್ಲರೂ ನೀವೆಲ್ಲ ನೋಡಿದ್ದೀರ. ಮೋದಿಯವರನ್ನ ಉಳಿಸ್ಕೊಂಡು ಮಾತಾಡ್ತಕ್ಕಂಥ ಮಾತು ಯಾರೋ ಮಾತಾಡಿರ್ತಾರೆ, ಅವನು ಮದುವೆ ಆಗಿದ್ದಾನೆ, ಇವನು ಮದುವೆ ಆಗಿನಂತ ಮಾತಾಡಿರ್ತಾರೆ. ಆ ವಿಚಾರವನ್ನು ಎತ್ಕೊಂಡು ಭಗವಾನ್ ಬುದ್ಧರ ವಿಚಾರಕ್ಕೆ ಬಂದವನ್ ತಂದ ಅಂತ ವಿಚಾರ ತಗೊಂಡು ಇವತ್ತು ಅವನು ಮಾತಾಡಿರೋ ರೀತಿ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮೋದಿಜಿಯವರಿದ್ದಾರೆ, ಯಾರು ಪರವಾಗಿ ಮಾತಾಡಿದ್ದಾನೆ? ಮೋದಿಯವರ ಪರವಾಗಿ ಮಾತಾಡಿದ್ದಾನೆ. ನಮ್ಮ ಮೋದಿ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರು ಬಿಕ್ಕಿಸದಿಂದ, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರು ಸಂವಿಧಾನದಿಂದ ಇವತ್ತು ನಮ್ಮ ಮೋದಿ ಸಾಹೇಬರು ಇವತ್ತು ಗೆದ್ದು ಇವತ್ತು ಪ್ರಧಾನಿಯಾಗಿದ್ದಾರೆ. ಇವತ್ತು ಈ ವಿಚಾರಗಳೆಲ್ಲ ಕೇಳಿಕೊಂಡು ಅವ್ರು ಹೆಂಗೆ ನಿದ್ದೆ ಮಾಡ್ತಾ ಇದ್ದಾರೆ, ಹೆಂಗಿದ್ದಾರೆ ಅಂತ ನಮಗೆ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲ ಅವರ ಪರ ಇದ್ದಾರಾ, ಇಲ್ಲ ಅವರ ವಿರೋಧ ಇದ್ದಾರಾ? ಈ ರೀತಿ ನಡೀತಾ ಇದೆ ಭಗವಾನ್ ಬುದ್ಧರ ವಿಚಾರದಲ್ಲಿ. ಇಡೀ ದೇಶನೇ ಭಗವಾನ್ ಬುದ್ಧರ ವಿಚಾರದಲ್ಲಿ ಹಿಂದೆ ತಿರುಗಿ ನೋಡ್ತಾ ಇದೆ. ಒಂದೇ ಕಂಟ್ರಿ ಅಲ್ಲ, ಸುಮಾರು ಕಂಟ್ರಿಗಳಲ್ಲಿ ಭಗವಾನ್ ಬುದ್ಧನ್ನ ಪೂಜಿಸ್ತಾ ಇದ್ದಾರೆ. ಇವತ್ತು ನೋಡಿದ್ರೆ ಈ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿನ್ನೆ ನಾವು ಎಫ್ I R ಮಾಡಿದ್ದೀವಿ, ದಯವಿಟ್ಟು ಅವನ್ನ ಬಂಧಿಸಿ ಗಡಿಪಾರು ಮಾಡಿ. ಅದೇ ನಮ್ಮ ಧರ್ಮಸ್ಥಳ ವಿಚಾರ ಬಂದಾಗ ಇವತ್ತು ಮಾಧ್ಯಮಗಳು ಹೇಳ್ತಾ ಇದೆ, ಯಾವ ರೀತಿ ಹೇಳ್ತಾ ಇದೆ ಅಂದರೆ, ಇವತ್ತು ಮೂರು ದಿವಸ ಯಾವುದನ್ನ ಒಂದು ವೆಹಿಕಲ್ಸ್ ಎಲ್ಲ ಒಂದು ಕಡೆ ನಿಲ್ಲಿಸ್ಬಿಟ್ಟು ಮೂರು ದಿವಸ ಬಿಟ್ಟು ಬಂದ ನಮಗೆ ಗಾಡಿ ಕಾಣಿಸ್ತಾ ಇಲ್ಲ, ಮರ್ತೋಗಿರ್ತೀವಿ, ಎಲ್ಲಿ ನಿಲ್ಲಿಸಿದ್ದೀವಿ, ಯಾವ ಮರದ ಕೆಳಗೆ ನಿಲ್ಲಿಸಿದ್ವಿ, ಯಾವ ಹೋಟ್ಲ್ ಹತ್ರ ನಿಲ್ಲಿಸಿದ್ವಿ ಗೊತ್ತಾಗ್ತಾ ಇಲ್ಲ. ಅಷ್ಟು ಅಷ್ಟು ಇದಾಗಿದೆ ನಮಗೆ ಇವತ್ತು. ಇಪ್ಪತ್ತು ವರ್ಷಗಳ ಇಪ್ಪತ್ತು ವರ್ಷಗಳಲ್ಲಿ ಮುಚ್ಚಿಕ್ಕಂಥ ಹೆಣಗಳನ್ನು ತೆಗೆಯೋದಕ್ಕೆ ಇವತ್ತು ಹೋಗಿದಾಗ ಪಾಪ ಆತನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇಲ್ಲಿ ಸಿಕ್ಕಲಿಲ್ಲ, ಅಲ್ಲಿ ಸಿಕ್ಕಲಿಲ್ಲ ಅಂತ. ಇಲ್ಲ ನೆನ್ನೆಲ್ಲ ಮೊನ್ನೆ ಯಾರೋ ನೇಣಾಕ್ಬಿಟ್ಟು ಹೋಗ್ಬಿಟ್ಟವ್ರೆ, ಮೂರು ತಿಂಗಳಲ್ಲಿ ನೇಣಾಕ್ಬಿಟ್ಟು ಹೋಗ್ಬಿಟ್ಟವ್ರೆ ಅಂತ ಆತನ ಪಾಪ ಗಲಿಬಿಲಿ ಮಾಡಿ ಆತನಿಗೆ ಭಯ ಇಡಿಸೋ ರೀತಿಯಲ್ಲಿ ಇವತ್ತು ಧರ್ಮಸ್ಥಳ ಮಾಡ್ತಾ ಇದೆ. ಮಾಧ್ಯಮದವರ ಪಾಪ ಯಾರೋ ಹೋಗಿ ಆ ವಿಚಾರವನ್ನು ಎತ್ತ ಮಾತಾಡೋಣ ಅಂತ ಹೋದರೆ ಅವ್ರನ್ನೆಲ್ಲ ಹಿಡಿದು ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಏನಿವತ್ತು ಕಾನೂನು ಏನು ಮಾಡ್ತಾ ಇದೆ, ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ನಮಗೊಂದು ಅರ್ಥ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಮೋದಿ ಏನು ಮಾಡ್ತಾ ಇದೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಪೊಲೀಸ್ ಮಹಾನಿರ್ದೇಶಕರು, ಬೆಂಗಳೂರು. ವಿಷಯ: ತಥಾಗತ ಗೌತಮ ಬುದ್ಧರನ್ನು ಹಾಗೂ ರಾಷ್ಟ್ರ ನಾಯಕರಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಹಾಗೂ ದಲಿತ ಸಮುದಾಯವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿಯಾಗಿ ನಿಂದಿಸಿರುವ ದೇಶದ್ರೋಹಿ ವೇದಮೂರ್ತಿ ಗಿರೀಶ್ನನ್ನು ದೇಶದ್ರೋಹ ಕಾಯ್ದೆ ಹಾಗೂ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿ ಈ ಕೂಡಲೇ ಬಂಧಿಸಿ ಗಡೀಪಾರು ಮಾಡುವಂತೆ ಮತ್ತು ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ದೌರ್ಜನ್ಯ ಎಸಗಿದವರನ್ನು ಹಾಗೂ ಹಲ್ಲೆ ಮಾಡಿದವರನ್ನು ಈ ಕೂಡಲೇ ಗೂಂಡಾ ಕಾಯ್ದೆಯಡಿಯಲ್ಲಿ ಬಂಧಿಸಿ ಬಂಧಿಸುವಂತೆ ಒತ್ತಾಯಿಸಿ ನಡೆಸಿದ ಪ್ರತಿಭಟನಾ ಧರಣಿಯಲ್ಲಿ ಪೊಲೀಸ್ ಉಪಾಧೀಕ್ಷಕರು, ಆನೇಕಲ್ ಉಪವಿಭಾಗ ಇವರ ಮುಖಾಂತರ ಸಲ್ಲಿಸಿದ ಮನವಿ ಪತ್ರ. ಹಕ್ಕೊತ್ತಾಯಗಳು: ದೇಶದ್ರೋಹಿ ವೇದಮೂರ್ತಿ ಗಿರೀಶ್ನನ್ನು ದೇಶದ್ರೋಹಿ ಕಾಯ್ದೆ, ರಾಷ್ಟ್ರೀಯ ಭದ್ರತಾ ಕಾಯ್ದೆ ಹಾಗೂ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈ ಕೂಡಲೇ ಬಂಧಿಸಿ ಗಡೀಪಾರು ಮಾಡಬೇಕು. ಹಕ್ಕೊತ್ತಾಯ ಎರಡು: ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ದೌರ್ಜನ್ಯ ಹಾಗೂ ಹಲ್ಲೆ ಮಾಡಿರುವ ಕಿಡಿಗೇಡಿಗಳ ಮೇಲೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿ ಬಂಧಿಸಿ ಗಡೀಪಾರು ಮಾಡಬೇಕು. ಧರ್ಮಸ್ಥಳದಲ್ಲಿ ಎಸ್ I T ತನಿಖೆಯನ್ನು ಶ್ರೀ ಪ್ರಣಬ್ ಮಹಂತಿ ಅವರ ನೇತೃತ್ವದಲ್ಲೇ ಮುಂದುವರಿಸಬೇಕು. ನಾಲ್ಕು, ಚಿತ್ರನಟ ಪ್ರಥಮ್ ಮೇಲೆ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಬಂಧಿಸಿ ಈ ಕೂಡಲೇ ಗಡೀಪಾರು ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ವೆಂಕಟೇಶ್ ಕೋಪ್ಸಂದ್ರ, ಮುರಳಿ ಬನಹಳ್ಳಿ, ಕೃಷ್ಣಪ್ಪ ದೊಡ್ಡಾಗಡೆ ತಾಲೂಕು ಸಂಘಟನಾ ಸಂಚಾಲಕರು, ಚಂದ್ರಪ್ಪ ಕೂಡ್ಲು ತಾಲೂಕು ಪ್ರಧಾನ ಸಂಚಾಲಕರು, ಆನಂದ್ ಕುಮಾರ್ ಸಂಘಟನಾ ಸಂಚಾಲಕರು.
ಅಲ್ಲ, ಅದ್ರ ಬಗ್ಗೆ ಹೇಳ್ಬೇಕು ಸರ್, ಅದ್ರ ಬಗ್ಗೆ ಅಷ್ಟೇ.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಧರ್ಮಸ್ಥಳದಲ್ಲಿ ಪಾಳ್ಯಗಾರ ರಾಜ್ಯ, ಧರ್ಮಸ್ಥಳ ಭಾಳ ಹೆಸರಾಗಿರ್ತಕ್ಕಂಥ ಒಂದು ಧರ್ಮಸ್ಥಳದಲ್ಲಿ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅವರದೇ ಆದಂಥ ಪಾಳ್ಯಗಾರ ರಾಜ್ಯವನ್ನು ಮಾಡಿಕೊಂಡು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು, ಪತ್ರಕರ್ತರ ಮೇಲೆ ದೌರ್ಜನ್ಯಗಳು, ಇಂತಹ ದ್ರೋಹಿ ವೀರೇಂದ್ರ ಹೆಗ್ಗಡೆಯವರನ್ನ ಧರ್ಮಸ್ಥಳದಲ್ಲಿರ್ತಕ್ಕಂಥ ಹೆಸರನ್ನ ಅವರು ಪಾಳ್ಯಗಾರ ರಾಜ್ಯವನ್ನಾಗಿ ಮಾಡಿಕೊಂಡಿದ್ದಾರೆ. ವೇದಮೂರ್ತಿ ಅಂತಕ್ಕಂಥ ಫೋರ್ ಟ್ವೆಂಟಿ ಇವತ್ತು ಅವಹೇಳನಕಾರಿ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಗವಾನ್ ಬುದ್ಧರವರನ್ನ ಅವಹೇಳನಕಾರಿ ಮಾಡಿರ್ತಕ್ಕಂತಹ ಈ ವೇದಮೂರ್ತಿ ಫೋರ್ ಟ್ವೆಂಟಿ ವೇದಮೂರ್ತಿನ ತಕ್ಷಣ ನಮ್ಮ ಸ್ನೇಹಿತರುಗಳು ಹೇಳಿದ್ದಾರೆ, ಅವ್ರನ್ನ ಗಡಿಪಾರು ಮಾಡಬೇಕಂತೇಳಿ. ಇವತ್ತು ಅವ್ರನ್ನ ಗಡಿಪಾರು ಮಾಡಲಿಲ್ಲ ಅಂದರೆ ಇಡೀ ನಮ್ಮ ಕರ್ನಾಟಕ ಸಂಘಟನೆಗಳ ಒಕ್ಕೂಟಗಳನ್ನು ಮಾಡಿ ಇವತ್ತು ಬೆಂಗಳೂರಿನಿಂದ ಧರ್ಮಸ್ಥಳದಾಗೆ ಕಾಲ್ನಡಿಗೆ ಜಾಥಾ ಹಾಕ್ಬೇಕಂತೇಳಿ ನಾವು ಒತ್ತಾಯಗಳನ್ನು ಸಹ ಮಾಡ ಮಾಡಬೇಕು ಅಂತೇಳಿ ತೀರ್ಮಾನಿಸ್ತಾ ಇದ್ದೀವಿ. ಇನ್ನೂ ಅದನ್ನು ನಾವು ಯಾವ ರೀತಿ ಈ ಒಂದು ಕೇಸುಗಳು, ಸೌಜನ್ಯದ ಕೇಸುಗಳು ಮತ್ತು ಈ ಪಾಳ್ಯಗಾರ ರಾಜ್ಯ ಇದೆ ರಾಜ್ಯ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಈ ಪಾಳ್ಯಗಾರರು ಇನ್ನೂ ಏನೇನು ಆಗ್ತದೆ ತನಿಖೆಗಳಲ್ಲಿ ನೋಡಿಕೊಂಡು ಮುಂದಿನ ದಿವಸಗಳಲ್ಲಿ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಕಾಲ್ನಡಿಗೆ ಜಾಥಾ ಮಾಡುವುದರ ಮುಖಾಂತರ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.
ಅಂತಾರಲ್ಲ, ಪದ್ಮಲತಾ ಯಾಕೆ ಸಾವಾಯಿತು, ಸೌಜನ್ಯ ಯಾಕೆ ಸಾವಾಯಿತು, ಅನನ್ಯ ಭಟ್ ಯಾಕೆ ಸಾವಾಯಿತು, ಅದಕ್ಕೇನು ಬೆಲೆ ಎನ್ನುವ ಸಾವುಗಳಿಗೆ? ಅದರಿಂದ ಈ ಒಂದು ಎಲ್ಲ ಸರಿಯಾದ ರೀತಿಯಲ್ಲಿ ಸ ಎಸ್ I T ತನಿಖೆ ಮಾಡದಂಥ ನಂಬಿಕೆ ಇದೆ. ಈ ಒಂದು ಮಾತಾಡಿ ನಾನು ಮಾತನ್ನು ಮುಗಿಸ್ತೇನೆ.
ಏನು ನಿನ್ನೆ ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಇವನು ವೇದು ಮೂರ್ತಿ ಅನ್ನೋವನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾ ಮೇಧಾವಿ ಬಗ್ಗೆ ಅವಹೇಳಕರವಾದಂಥ ಅನೇಕ ವಿಚಾರ, ಅನೇಕ ಒಂದೊಂದು ಕೆಟ್ಟದಾಗಿ ಇವನು ಮಾತನಾಡಿದ ಜಾಲತಾಣಗಳಲ್ಲಿ. ಇವನು ಇವನೇ ಅಲ್ಲ, ಅವನು ಪ್ರಥಮ್ ಅನ್ನೋವನು ಫಿಲಮ್ನ ಒಂದು ಕಾಮಿಡಿ ಚಾನಲ್ಗಳಲ್ಲಿ ಆ್ಯಕ್ಟಿಂಗ್ ಮಾಡುವವನು ಈ ವ್ಯಕ್ತಿ. ಇವನು ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಸಣ್ಣದಾದಂಥ ಒಂದು ಲೋಪದೋಷಗಳಿದ್ದಾವೆ. ಬರುವಂಥ ನಾ ಸತ್ತು ನಿನ್ನ ಪರಲೋಕಕ್ಕೆ ಬಂದಾಗ ಅಲ್ಲಿ ನಿನ್ನ ಭೇಟಿ ಮಾಡಿ ನಿನ್ನ ಜೊತೆಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ. ಇಂಥ ಕಿಡಿಗೇಡಿಗಳನ್ನು ದೇಶ ಕಾ ಕಾ ರಾಷ್ಟ್ರೀಯ ಕಾಯ್ದೆ ಅಡಿನಲ್ಲಿ ಇವನನ್ನು ಬಂಧಿಸಬೇಕು. ಯಾಕೆಂದರೆ ಇವತ್ತು ರಾಷ್ಟ್ರ ನಾಯಕರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವನು ಒಬ್ಬನೇ ಅಲ್ಲ, ಅನೇಕ ಜನರು ಈ ಒಂದು ಪ್ರಚಾರಕ್ಕಾಗಿ ಇವರನ್ನು ಅಂಬೇಡ್ಕರ್ ಅವರನ್ನ ಕೀಳಾಗಿ ಮಾತಾಡುವಂಥ ಒಂದು ಪ್ರಕ್ರಿಯೆಗಳಾಗ್ತಾ ಇದ್ದಾವೆ. ಹಂಗಾಗಿ ಈ ಪೊಲೀಸ್ ಇಲಾಖೆಗೆ ನಾವು ಒತ್ತಾಯ ಮಾಡೋದಂತಂದರೆ, ಯಾರೇ ರಾಷ್ಟ್ರೀಯ ನಾಯಕರುಗಳನ್ನ ಕೆಟ್ಟದಾಗಿ ಮತ್ತು ಕೀಳಾಗಿ ಮಾತಾಡುವಂಥ ವ್ಯಕ್ತಿಗಳನ್ನು ಅವರನ್ನು ಗಡಿಪಾರು ಮಾಡಬೇಕು, ಅವರನ್ನ ಗುಂಡ ಕಾಯ್ದೆಯಲ್ಲಿ ಬಂಧಿಸಬೇಕು. ಈ ದೇಶದ ಗಡಿಪಾರು ಮಾಡಿದ್ರೆ ಮಾತ್ರನೇ ಇಂಥ ಕಿಡಿಗೇಡಿಗಳು ಈ ಒಂದು ರಾಷ್ಟ್ರ ನಾಯಕರ ಬಗ್ಗೆ ಮಾತಾಡೋದು ನಿಲ್ಲಿಸೋದು. ಇವತ್ತು ಧರ್ಮಸ್ಥಳದಲ್ಲಿ ಇವತ್ತು you YouTube ಚಾನಲ್ಗಳ ಮೇಲೆ, ಮಾಧ್ಯಮದವರ ಮೇಲೆ ಹಲ್ಲೆಗಳು ಮಾಡಿದ್ದಾರೆ. ಇವತ್ತು ಇವತ್ತು ಏನಾದ್ರೂ ಪ್ರಪಂಚಕ್ಕೆ ಒಂದು ಮಾಧ್ಯಮ ವರ್ಗ ಇಲ್ಲಾಂದರೆ ಸ ಒಂದು ಸಾಮಾಜಿಕ ಆಗದ ಅನ್ಯಾಯಗಳ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಆಗ್ತಾ ಆಗಲ್ಲ. ಅಂಥ ಪ್ರಚಾರ ಮಾಡುವಂಥ ವ್ಯಕ್ತಿಗಳನ್ನು ಇವತ್ತು ಆ ವ್ಯಕ್ತಿಗಳ ಮೇಲೆ ಇವತ್ತು ದಾಳಿಗಳಾಗ್ತಾ ಇದ್ದಾವೆ. ಹಂಗಾಗಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ತಾಲೂಕು ಸಮಿತಿಯನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇವನು ಪ್ರಥಮ ಅನ್ನೋವನ ಮೇಲೆ ಈ ಗುಂಡಾ ಕಾಯ್ದೆ ಅವನು ಬಂಧಿಸಬೇಕು ಮತ್ತು ಈ ವೇದಮೂರ್ತಿ ಅನ್ನೋವನ ಮೇಲೆ ಅವನು ಈ ದೇಶದಿಂದ ಗಡಿಪಾರು ಮಾಡಬೇಕು. ಯಾಕಂದರೆ ಇನ್ನು ಬರುವಂಥ ಯಾರು ಯಾವ ವ್ಯಕ್ತಿಗಳಾಗಲಿ, ಇನ್ನೂ ಇದ್ರ ಹಿಂದ್ಗಡೆ ಬೇರೆ ಬೇರೆಯವರು ಇದ್ದಾರೆ, ಅವರಿಗೆಲ್ಲರಿಗೂ ಒಂದು ಇವ್ರಿಗೆ ಪಾಠ ಆಗಬೇಕು. ಹೀಗಾಗಿ ನಾವು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ, ಇವರನ್ನು ಬಂಧಿಸಿ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಗೆ ಸರಿಯಾದ ಮಾಹಿತಿ ಕೊಡಬೇಕು, ಎಲ್ಲಿ ಬಂಧಿಸಿದ್ದಾರೆ, ಅವನಿಗೆ ಏನು ಶಿಕ್ಷೆ ಆಗಿದೆ ಎಂಬುದಾಗಿ ನಮ್ಮನ್ನು ಮುಂದಿನ ದಿನಗಳಲ್ಲಿ ಸಭೆ ಕರೆದು ನಮ್ಮನ್ನು ನಮ್ಮೊಟ್ಟಿಗೆ ಅವರು ಮಾತಾಡಬೇಕಾಗಿ ನಾವು ಈ ಸಮಯದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.